ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪ್ಲೈನ್ ಬ್ಲೌಸ್ ಕಟಿಂಗ್ಸ್ ತೋರಿಸ್ತಾ ಇದ್ದೀನಿ, ಆದರೆ ಸ್ಟಿಚಿಂಗ್ದು ಸಹ ತೋರಿಸ್ತೀನಿ. ಇದೇ ಫಸ್ಟ್ ಟೈಮ್ ನಾನು ಎಷ್ಟು ದೊಡ್ಡ ಅಳತೆಯಲ್ಲಿ ಬ್ಲೌಸು ಕಟ್ ಮಾಡಿ ಮತ್ತು ಸ್ಟಿಚ್ ಮಾಡ್ತಿರೋದು. ಬನ್ನಿ, ನಾನು ಯಾವ ರೀತಿ ಬ್ಲೌಸನ್ನು ಕಟ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬಟ್ ಪ್ಲೈನ್ ಬ್ಲೌಸ್ ಎಲ್ಲ ಈಸಿಯಾಗಿ ಕಟ್ ಮಾಡ್ಬೋದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ತುಂಬ ಈಸಿ ಮೆಥಡಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಇದು ಹಗಲ ಹಗಲ ಹದಿನಾಲ್ಕೂವರೆ ಇದೆ, ಉದ್ದ ಇಪ್ಪತ್ತೊಂದಿದೆ. ಇದು ನೆಕ್ಕು ಬಿಡ್ತು ಬಂದು ಎರಡೂವರೆ ಇಟ್ಟಿದ್ದೀನಿ, ಇದು ಎರಡೂವರೆ ಇಟ್ಟಿದ್ದೀನಿ. ಮತ್ತು ಡೀಪು ಉದ್ದ ಬಂದು ಹತ್ತು ಇಟ್ಟಿದ್ದೀನಿ. ಇಲ್ಲಿ ಡೌನಲ್ಲಿ ಮೂರುವರೆ ಇಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಹಗ್ಲ ಉದ್ದ ದಪ್ಪ ಇರೋದ್ರಿಂದ ಹಾಗಿಟ್ಟಿದ್ದೀನಿ. ಇದು ಏಳು ಇಂಚ್ ಇಟ್ಟಿದ್ದೀನಿ, ಸ್ಲೀವ್ದು ಕಂಕಳು ಏಳು ಇಂಚ್ ಇಟ್ಟಿದ್ದೀನಿ. ಮತ್ತು ಎರಡೆರಡು ಇಂಚು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾಡಿದ್ರೆ ಈ ರೀತಿ ಶೇಪ್ ತಕ್ಕೋಬೋದು. ಇದು ಈ ರೀತಿ ತಗೊಳೋದ್ರಿಂದ ಏನಾಗುತ್ತೆ, ಬಟ್ಟೆ ಎಲ್ಲೂ ಮಿಗಲ್ಲ, ನೀಟಾಗಿ ಬರುತ್ತೆ ನೋಡಿ. ಆ ರೀತಿ ತಗೊಂಡ್ರೆ ಒಂದು ಇಂಚ್ ಅಷ್ಟೇ ಆರಾಮ್ಸೆ ನಾವು ಈ ರೀತಿಯಾಗಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ಮತ್ತು ಪ್ಲೈನ್ ಬ್ಲೌಸ್ ಆದ್ರಿಂದ ಇಲ್ಲಿ ಒಂದು ಇಂಚು ಹೋಗುತ್ತೆ, ಇಲ್ಲೊಂದು ಇಂಚು ಸ್ಟಿಚಿಗೆ ಹೋಗುತ್ತೆ, ಮಡಚಿ ಹೊಲಿತೀವಲ್ಲ ಹಾಗಾಗಿ ಇಪ್ಪತ್ತೊಂದು ಇಪ್ಪತ್ತೆರಡು ಇಂಚಿದೆ. ಬ್ಯಾಕ್ ಪಾರ್ಟ್ದಾಯಿತು. ಈಗ ನೆಕ್ಸ್ಟು ಇದು ನಾನು ಕಟ್ ಮಾಡಿದ್ದೆ, ಬಟ್ ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಸಹ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದು ಫ್ರಂಟ್ ಪಾರ್ಟ್ದು. ಇಲ್ಲಿ ಸ್ವಲ್ಪ ಜಾಗ ಟೇಬಲ್ ಮೇಲೆ ಕಡಿಮೆ ಇರೋದ್ರಿಂದ ಅವ್ರಿಗೆ ಹಗ್ಲ ಬೇಕಲ್ಲ, ಹಂಗಾಗಿ ನಾನು ನೆಲದ ಮೇಲೆ ಕಟ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಇಲ್ಲಿ ಜಾಗ ಸಾಕಾಗಲಿಲ್ಲ, ಹಾಗಾಗಿ ನಾನು ಕೆಳಗಡೆನೆ ಇಟ್ಕೊಂಡು ಕಟ್ ಮಾಡಿಕೊಂಡೆ. ನಾನು ಫ್ರಂಟು ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಬಂದು ಭುಜದಿಂದ ಕ್ರಾಸ್ ಪಟ್ಟಿವರೆಗೂ ಹದಿನೇಳು ಇಂಚಿದೆ. ಹದಿನಾರೂವರೆ ಇತ್ತು, ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹದಿನೇಳು ಇಂಚಿದೆ. ಮತ್ತು ಹಗ್ಲ ಮಾಮೂಲಿ ಹದಿನೈದು ಇದೆ ಹಗ್ಲ. ಮತ್ತು ನೆಕ್ ಬಂದು ಇಲ್ಲಿ ನೆಕ್ ಬಿಡ್ತು ಬಂದು ಎರಡೂವರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಡೌನಲ್ಲಿ ಮೂರು ಇಟ್ಕೊಂಡಿದ್ದೀನಿ, ಯಾಕಂದರೆ ತುಂಬ ದಪ್ಪ ಇರೋದ್ರಿಂದ ಸ್ವಲ್ಪ ಇಲ್ಲಿ ಟೈಟ್ ಆಗುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತು ಕಂಕ್ಳು ಅಷ್ಟೇ ಏಳು ಇಂಚ್ ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟ್ದು ಈಸಿಯಾಗಿದೆ. ನಾವು ಮೆಸರ್ಮೆಂಟ್ ತೊಗೊಂಡ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆರಾಮ್ಸಾಗಿ ಸ್ಟಿಚ್ ಮಾಡ್ಕೊಬೋದು. ಇದು ಬ್ಯಾಕ್ ಪಾರ್ಟ್ ಇದು, ಇದು ಸಾರಿ ಫ್ರಂಟ್ ಪಾರ್ಟ್ ಇದು. ನೆಕ್ಸ್ಟ್ ಬಂದು ಸ್ಲೀವ್. ಸ್ಲೀವ್ ಅಷ್ಟೇ, ಇದರಲ್ಲಿ ಸ್ವಲ್ಪ ಪೀಸು ಕಡಿಮೆ ಇತ್ತು ಫ್ರಂಟ್ ನಾನು ಕಟ್ ಮಾಡಬೇಕಾದ್ರೆ. ಇದು ಬ್ಲ್ಯಾಕು ಉದ್ದಕ್ಕಿತ್ತು, ಹಾಗಾಗಿ ಇದು ಕರೆಕ್ಟಾಗಿದೆ. ನಾನು ಮೂರು ಪೀಸ್ ಇಟ್ಟು ನಾನು ಬ್ಲೌಸ್ ಕಟ್ ಮಾಡಿರೋದು. ಒಂದು ಡಾರ್ಕ್ ಬ್ಲೂ, ಒಂದು ಬ್ಲ್ಯಾಕು, ಒಂದು ರೆಡ್ಡು, ಈ ರೀತಿ ಇದೆ. ನಾನು ಇದಕ್ಕೆ ಈ ರೆಡ್ಡು ಮತ್ತು ಬ್ಲೂ ಪೀಸ್ ಕಡಿಮೆ ಇರೋದ್ರಿಂದ ನಾನು ಇದಕ್ಕೀಗ ಫ್ರಂಟ್ ಪಾರ್ಟಲ್ಲಿ ಎಷ್ಟು ಇಂಚು ಪೀಸು ಕೊಟ್ಕೊಳ್ಬೇಕು. ನಾನು ಮೂರುವರೆ ಇಂಚು ಪೀಸು ಫ್ರಂಟ್ ಕಡೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಕಡಿಮೆ ಇತ್ತು ಪೀಸು. ಹಾಗಾಗಿ ಅದಾದಮೇಲೆ ನೆಕ್ಸ್ಟ್ ಬಂದು ಸ್ಲೀವ್. ಇದು ಸ್ಲೀವು ಅವ್ರದ್ದು ಉದ್ದ ಸ್ಲೀವ್ ಬಂದು ಹದಿಮೂರು ಇದೆ, ಹನ್ನೆರಡು ಇದೆ ಅವ್ರದ್ದು. ನಾನು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಯಾಕಂದರೆ ಇಲ್ಲಿ ನಾವು ಈ ರೀತಿ ಮಡ್ಚಿ ಹೊಲಿತೀವಲ್ಲ, ಹಾಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬ್ಲ್ಯಾಕು ಪೀಸು ಕಡಿಮೆ ಇರೋದ್ರಿಂದ ನಾನು ಸಪ್ರೇಟಾಗಿ ಸ್ಲೀವ್ ಕಟ್ ಮಾಡಿದ್ದೀನಿ. ಮತ್ತು ಬೆಲ್ಟ್ ಪಟ್ಟಿನೂ ಅಷ್ಟೇ, ಇದು ಸ್ಲೀವ್, ಇದು ಬೆಲ್ಟ್ ಪಟ್ಟಿನೂ ಅಷ್ಟೇ. ಬೆಲ್ಟ್ ಪಟ್ಟಿಯವ್ರದ್ದು ಉದ್ದ ಬಂದು ಐದು ಇಂಚಿದೆ ನೋಡಿ, ಐದು ಇಂಚಿದೆ. ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮಿಕ್ಕಿರೋ ಪೀಸ್ಗಳು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಮತ್ತು ಹೆಮ್ಮಿಂಗಿಗೆ, ಮತ್ತು ಪ್ಯಾಚ್ ವರ್ಕ್ ಎಲ್ಲ ಪ್ಯಾಚ್ ಹಾಕಿ ಕೊಡಬೇಕಲ್ಲ, ಈಗ ಕಡಿಮೆ ಇತ್ತಲ್ಲ ಬಲ್ ಬೆಲ್ಟ್ ಪಟ್ಟಿ ಹತ್ರ, ಅಲ್ಲೆಲ್ಲ ನಾನು ಜಾಯಿಂಟಿಗೆ ಇಟ್ಕೊಂಡಿದ್ದೀನಿ. ಇದೆಲ್ಲ ಬೆಲ್ಟ್ ಪಟ್ಟಿಗೆ ಮಿಕ್ಕಿರೋ ಬಟ್ಟೆನ ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ಬಟ್ಟೆ ವೇಸ್ಟ್ ಆಗಿಲ್ಲ. ಈಗ ನಾನು ಯಾ ಹೇಗೆ ಬಟ್ಟೆ ಇದನ್ನು ಸ್ಟಿಚ್ ಮಾಡ್ತೀನಿ ನೋಡೋಣ. ಮತ್ತು ನಾನು ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಅಳತೆಯಲ್ಲಿ ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡ್ತಿರೋದು. ಅವ್ರಿಗೆ ಯಾವ ರೀತಿ ಫಿಟ್ಟಿಂಗ್ ಬರುತ್ತೆ ಅನ್ನೋದನ್ನು ನೋಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.